Hi everyone, good morning, welcome back to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಹಾಗೆ ನನ್ನ ಚಾನಲನ್ನು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದು ವೀಡಿಯೋಸ್ ನಿಮಗೆ ಇಷ್ಟವಾದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡುವ. ಹಾಗೆ ನಾನು ನಿಮಗೆ ಇವತ್ತು ನಾನು ಬ್ರಾಯ್ಲರ್ ಕೋಳಿ ಸಾಕಾಣಿಕೆ ಮಾಡಲಿಕ್ಕೆ ಯಾವ ಫ್ಲೋರ್ ನಮಗೆ ಉತ್ತಮವಾಗ್ತದೆ, ಇದು ಮಡ್ ಫ್ಲೋರ್ ಅಥವಾ ಸಿಮೆಂಟ್ ಫ್ಲೋರ್, ಹಾಗೆ ಕೆಲವೊಬ್ಬರು ಟೈಲ್ಸ್ ಫ್ಲೋರನ್ನು ಕೂಡ ಈ ಕೋಳಿ ಸಾಕಾಣಿಕೆಯಲ್ಲಿ ರೆಡಿ ಮಾಡ್ತಾರೆ. ಬಟ್ ನಿಮಗೆ ನಾನಿವತ್ತು ನಿಮಗೆ ಯಾವ ಫ್ಲೋರ್ ಉತ್ತಮ ಕೆಲಸ ಮಾಡಲಿಕ್ಕೆ, ಹಾಗೆ ಕೋಳಿಗಳನ್ನು ಸಾಕಣೆ ಮಾಡಲಿಕ್ಕೆ ಯಾವುದು ಈಸಿ ಆಗ್ತದೆ ನಮ್ಗೆ ಅನ್ನೋದ್ರ ಬಗ್ಗೆ ನಾನು ಇವತ್ತು ನಿಮಗೆ ತಿಳಿಸಿಕೊಡ್ತೇನೆ.
ನೋಡಿ, ಈಗ ನಮ್ಮದು ಇರುವಂಥದ್ದು ಸಿಮೆಂಟ್ ಫ್ಲೋರ್. ಈ ಸಿಮೆಂಟ್ ಫ್ಲೋರ್ ಆದ್ದರಿಂದ ನಮಗೆ ಈ ಗೊಬ್ಬರವನ್ನು ತೆಗಿಲಿಕ್ಕೆ ಒಂದು ಪ ಪ್ರಥಮವಾಗಿ ನಮಗೆ ಗೊಬ್ಬರವನ್ನು ಈಸಿಯಾಗಿ ನಾವು ತೆಗಿಬೋದು. ತುಂಬ ಲೇಬರ್ ಚ ಲೇಬರು ಬೇಕಾಗಿರೋದಿಲ್ಲ. ಅಂದರೆ ಕಡಿಮೆ ಲೇಬರಲ್ಲಿ ನಾವು ಈ ಒಂದು ಕಡಿಮೆ ಲೇಬರ್ ಹಾಗೆ ಕಡಿಮೆ ಸಮಯದಲ್ಲಿ ನಾವು ಈ ಗೊಬ್ಬರವನ್ನು ತೆಗಿಲಿಕ್ಕೆ ಒಂದು ಈಸಿ ಆಗ್ತದೆ ಈ ಸಿಮೆಂಟ್ ಫ್ಲೋರ್ ಮಾಡಿರೋದ್ರಿಂದ. ಅದಲ್ಲದೆ ಈ ಸಿಮೆಂಟ್ ಫ್ಲೋರ್ ಮತ್ತು ಈ ಕಡಪ ಫ್ಲೋರ್ ಅಂದರೆ ಟೈಲ್ಸ್ ಫ್ಲೋರ್ ಆಗಿ ಆಗ್ಬೋದು ಅಥವಾ ಸಿಮೆಂಟ್ ಫ್ಲೋರ್ ಆಗ್ಬೋದು, ಎರಡು ಕೂಡ ಈಕ್ವಲಿ ನಮಗೆ ಸಹಾಯಕವಾಗ್ತದೆ ಈ ಕೋಳಿಗಳ ಬೆಳವಣಿಗೆಯಲ್ಲಿ. ಹೇಗೆ ಅಂತ ಹೇಳಿದರೆ, ಎಲ್ಲಿಯಾದರೂ ನಮ್ಮ ಕಳೆದ ಬ್ಯಾಚಲ್ಲಿ ಏನಾದರೂ ಸಿ ಆರ್ ಡಿದು ಅಥವಾ ಬೇರೆ ಏನಾದರೂ ಒಂದು ಡಿಸೀಸಿಂದ ಬಂದು ಡಿಸೀಸ್ ಬಂದಿರ್ತದಲ್ಲ, ಅದರ ವೈರಸ್ಸು ನಮ್ಮ ಈ ಶೆಡ್ಡಲ್ಲಿ ಇದ್ದೇ ಇರ್ತದೆ. ಹಾಗೆ ನಾವು ಈ ಗೊಬ್ಬರವನ್ನೆಲ್ಲ ತೆಗೆದು ಕ್ಲೀನ್ ಮಾಡುವಾಗ ವಾಟರ್ ವಾಶ್ ಮಾಡ್ತೀವಿ. ವಾಟರ್ ವಾಶನ್ನು ಮಾಡ್ಬೋದು ಈ ಸಿಮೆಂಟ್ ಮತ್ತು ಟೈಲ್ಸ್ ಫ್ಲೋರಲ್ಲಿ. ಆವಾಗ ಏನು ಮಾಡಬೇಕಂತ ಹೇಳಿದರೆ, ನಮಗೆ ವೈರಸ್ ಏನಾದರೂ ಇದ್ದಿದ್ದು ಕಂಡು ಬಂದರೆ, ಹೇಗೆ ಕಂಡು ಬರ್ತದೆ ಅಂತ ಹೇಳಿದರೆ, ಕಳೆದ ಬ್ಯಾಚಲ್ಲಿ ನಮ್ಗೆ ಗೊತ್ತಿರ್ತದೆ, ಸಿ ಆರ್ ಡಿ ಅಟ್ಯಾಕ್ ಆಗಿರ್ತದೆ ಅಥವಾ ಏನಾದರೂ ಒಂದು ಸಣ್ಣ ಪುಟ್ಟ ರೋಗ ಬಂದಿರ್ತದೆ, ಅದರ ವೈರಸ್ ಅಥವಾ ಬ್ಯಾಕ್ಟೀರಿಯಾಸ್ ಉಳ್ಕೊಂಡಿರ್ತದೆ. ಹೇಗೆ ಉಳ್ಕೊಳ್ಳೋದು ಅಂತ ಹೇಳಿದರೆ, ಈಗ ಕೋಳಿಗಳು ಹಿಕ್ಕೆ ಆಗ್ತವೆ. ಹಿಕ್ಕೆ ಅನ್ನೋದು ಈ ನಮ್ಮ ಗೊಬ್ಬರದಲ್ಲಿ ಮಿಕ್ಸ್ ಆಗಿರ್ತದೆ. ಆ ಕಾರಣದಿಂದ ಗೊಬ್ಬರ ಮಿಕ್ಸ್ ಆಗಿರುವಾಗ ಅದು ಫ್ಲೋರ್ ಥ್ರೂ ಹರಡಿಕೊಂಡಿರ್ತದೆ. ಈಗ ನಾವು ಗೊಬ್ಬರವನ್ನು ತೆಗೆದ್ರು, ಖಾಲಿ ವಾಟರ್ ವಾಶ್ ಮಾಡಿದರೂ ವೈರಸ್ ಅನ್ನೋದು, ವೈರಸ್ ಮತ್ತು ಬ್ಯಾಕ್ಟೀರಿಯಾ ಅನ್ನೋದು ಇದ್ದೇ ಇರ್ತದೆ. ಅದನ್ನು ನಾವು ಕಂಪ್ಲೀಟಾಗಿ ಕ್ಲಿಯರ್ ಮಾಡಬೇಕಂತ ಹೇಳಿದರೆ ಈ ಥರ ಒಂದು ವಿಧಾನವನ್ನು ಅನುಸರಿಸಿದರೆ ಉತ್ತಮ. ಯಾಕೆಂದರೆ ನಾವು ವಾಶ್ ಮಾಡುವಾಗ ಫುಲ್ ಬ್ಲೀಚಿಂಗ್ ಪೌಡ್ರು ಈ ರೀತಿಯ ಫ್ಲೋರನ್ನು ಫುಲ್ ಕ್ಲೀನ್ ಮಾಡಿಕೊಂಡ್ರೆ ನಮಗೆ ಬ್ಯಾಕ್ಟೀರಿಯಾ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಬ್ಯಾಕ್ಟೀರಿಯಾವನ್ನು ನಾವು ಕ್ಲಿಯರ್ ಮಾಡ್ಬೋದು.
ಈ ವೈರಸ್ ಮತ್ತು ಬ್ಯಾಕ್ಟೀರಿಯಾಸ್ಗಳು ನಮ್ಮ ಕಣ್ಣಿಗೆ ಕಾಣೋದಿಲ್ಲ, ಅದು ನಮಗೆ ಗೊತ್ತಾಗೋದಿಲ್ಲ. ನಾವು ಅಂದ್ಕೊಂಡಿರ್ತೀವಿ ಶೆಡ್ ಕ್ಲೀನ್ ಮಾಡಿರ್ತೀವಿ, ಮರಿ ಬರ್ತದೆ ಹೋಗ್ತದೆ, ಅದು ಸಡನ್ಲಿ ಎಫೆಕ್ಟ್ ಆಗ್ತದೆ ಕೋಳಿಗಳು ಬೆಳವಣಿಗೆ ಆಗ್ತಾ ಬಂದಾಗೆ ನೆಕ್ಸ್ಟ್ ಹೊಸ ಬ್ಯಾಚಲ್ಲಿ ಅದು ನಮಗೆ ಗೊತ್ತಾಗೋದೇ ಇಲ್ಲ. ಅಂದರೆ ಇಮ್ಮಿಡಿಯೇಟಾಗಿ ಅದಕ್ಕೆ ಅಟ್ಯಾಕ್ ಆಗ್ತದೆ. ಇನ್ನು ಫ್ಲೋರಲ್ಲಿರುವ ವೈರಸ್ ಅಥವಾ ಬ್ಯಾಕ್ಟೀರಿಯಾವನ್ನು ನಾವು ಈ ರೀತಿಯ ಬ್ಲೀಚಿಂಗ್ ಪೌಡ್ರ್ ಉಪಯೋಗಿಸಿ ನಾವು ರಿಮೂವ್ ಮಾಡಿದರೆ, ಇನ್ನು ಕೆಲವೊಮ್ಮೆ ಗೋಡೆ ಗೋಡೆಗಳಲ್ಲಿ ಇರ್ಬೋದು ಅಥವಾ ಮೆಶಲ್ಲಿ ಇರ್ಬೋದು, ಇನ್ನು ರೂಪ್ ರೂಫಲ್ಲಿ ಕೂಡ ಬ್ಯಾ ವೈರಸ್ ಅಥವಾ ಬ್ಯಾಕ್ಟೀರಿಯಾ ಹೋಗಿ ಸೇರಿಕೊಂಡಿರ್ತದೆ. ಇದನ್ನು ನಮಗೆ ಕಂಪನಿಯವರು ನಮಗೆ ಇದರಲ್ಲಿ ಸಹಾಯ ಮಾಡ್ತಾರೆ. ಹೇಗೆ ಅಂತೇಳಿದರೆ, ಪ್ರತಿ ಬ್ಯಾಚ್ ಸ್ಟಾರ್ಟ್ ಆಗುವ ಮೊದಲು ಒಂದು ಬ್ಯಾಕ್ಟೀರಿಯಾ ನಾಶಕವನ್ನು ಅವರು ಸ್ಪ್ರೇ ಮಾಡಲಿಕ್ಕೆ ಬರ್ತಾರೆ. ಅವರದ್ದೇ ಮೆಷಿನ್ ಅಂತೇಳಿದರೆ ಸ್ಪ್ರೇಯರ್ ಮೆಷಿನನ್ನು ತಂದು ಸ್ಪ್ರೇ ಮಾಡಿ ಹೋಗ್ತಾರೆ. ಕೆಲವೊಂದು ಚಿಕ್ಕ ಪುಟ್ಟ ಕಂಪನಿ ಆದರೆ ಅವರಿಗೆ ಆ ರೀತಿಯ ನಮಗೆ ಸಿಗುವುದಿಲ್ಲ ಸಹಾಯ ಅವರಿಂದ. ಯಾಕೆಂತೇಳಿದರೆ ಕಂಪನಿ ಚಿಕ್ಕದಾಗಿರೋದ್ರಿಂದ ನಮಗೆ ಸ್ಪ್ರೇ ಮಾಡಲಿಕ್ಕೆ ನಾ ಫಾರ್ಮರ್ಸಿಗೆ ಸ್ಪ್ರೇ ಮಾಡಲಿಕ್ಕೆ ಬ್ಯಾಕ್ಟೀರಿಯಾ ನಾಶಕವನ್ನು ಸಪ್ಲೈ ಮಾಡ್ತಾರೆ. ಈ ಒಂದು ಈ ಎಲ್ಲ ಮೆಥಡನ್ನು ಉಪಯೋಗಿಸಿ ನಾವು ಶೆಡ್ಡನ್ನು ಫುಲ್ ಹಂಡ್ರೆಡ್ ಪರ್ಸೆಂಟ್ ಕ್ಲೀನ್ ಮಾಡ್ಬೋದು. ಹಾಗೆಯೇ ಮುಂದುವರಿದು ಈ ಬ್ಯಾಕ್ಟೀರಿಯಾ ನಾಶಕ್ಕೆ ಕೆಲವೊಂದು ಕಂಪನಿಯವರು L P G gas through burn ಫ್ಲೋರನ್ನು burn ಮಾಡಲಿಕ್ಕೂ ಕೂಡ ಹೇಳ್ತಾರೆ. ಅದನ್ನು ಕೂಡ ನಾವು ಅವರ ರೂಲ್ಸನ್ನು ನಾವು ಫಾಲೋ ಮಾಡಬೇಕಾಗ್ತದೆ. ಒಟ್ಟಾರೆಯಾಗಿ ಹೇಳೋದಂತ ಹೇಳಿದರೆ ನಮಗೆ ಸಿಮೆಂಟ್ ಫ್ಲೋರ್ ಬಜೆಟಲ್ಲಿ ನಮಗೆ ಕಾಸ್ಟ್ಲಿ ಅನಿಸಿದ್ರು, ನಮಗೆ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಇದು ಕಾಸ್ಟ್ಲಿ ಅನಿಸಿದ್ರು ನಮಗೆ ಇದರಿಂದ ತುಂಬ ಉಪಯೋಗ ಇದೆ. ಹಾಗೆಯೇ ಇನ್ನು ಕೋಳಿಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆಗೆ ನಾವು ಎಲ್ಲಿಯಾದರೂ ನಿಪ್ಪಲ್ ಸಿಸ್ಟಮನ್ನು ಆಯ್ಕೆ ಮಾಡಿಕೊಳ್ಳೋದಾದರೆ ಅದು ನಮಗೆ ಫ್ಲೋರ್ ಅನ್ನುವಂಥದ್ದು ವಾಟರ್ ಲೆವೆಲ್ ಇರಬೇಕು. ಇಲ್ಲ ಅಂತ ಇದ್ದರೆ ಮಡ್ ಫ್ಲೋರ್ ಆದರೆ ಒಂದು ಕಡೆ ಉಬ್ಬು ತಗ್ಗು ಆ ಥರ ಇದ್ದರೆ ನಮಗೆ ಕೋಳಿಗಳಿಗೆ ನೀರು ಸಿಗುವುದಿಲ್ಲ. ನಿಪ್ಪಲ್ ಯಾಕೆಂದರೆ ಸ್ಟ್ರೈಟಾಗಿರ್ತದೆ ಲೈನು, ಇಲ್ಲಿ ತುಂಬ ಸಮಸ್ಯೆ ಆಗ್ತದೆ. ಆ ಕಾರಣದಿಂದ ಸಿಮೆಂಟ್ ಫ್ಲೋರು ಉತ್ತಮ. ಈ ಸಿಮೆಂಟ್ ಫ್ಲೋರ್ ಎನ್ನುವಂಥ ಎನ್ನುವಂಥದ್ದು ಒನ್ ಟೈಮ್ ಇನ್ವೆಸ್ಟ್ಮೆಂಟು. ಹಾಗೆ ಒಂದು ಸಲ ಇನ್ವೆಸ್ಟ್ ಮಾಡಿದ ನಂತರ ನಾವು ಅದಕ್ಕೆ ಇಪ್ಪತ್ತು ಉತ್ತಮ ರೀತಿಯಲ್ಲಿ ನಾವು ಅದನ್ನು ಫ್ಲೋರಿಂಗನ್ನು ರೆಡಿ ಮಾಡಿಕೊಂಡ್ರೆ, ಒಳ್ಳೆಯ ಗುಣಮಟ್ಟದಲ್ಲಿ ರೆಡಿ ಮಾಡಿಕೊಂಡ್ರೆ ಅಂಥದ್ದೇನು ಸಮಸ್ಯೆ ಬರುವುದಿಲ್ಲ. ಯಾಕೆಂದರೆ ಒಂದು ಇಪ್ಪತ್ತು ಮೂವತ್ತು ವರ್ಷ ತನಕ ಅದರಿಂದ ಏನು ಸಮಸ್ಯೆ ಬರುವುದಿಲ್ಲ. ಹಾಗೆ ಮಡ್ ಫ್ಲೋರ್ ಆದರೆ ತುಂಬ ಲೇಬರ್ ಖರ್ಚಾಗ್ತಾ ಹೋಗ್ತದೆ ಪ್ರತಿ ಬ್ಯಾಚಿಗೂ. ಗೊಬ್ಬರ ತೆಗೆಯುವಾಗಲೂ ತುಂಬ ಲೇಬರ್ ಬೇಕು, ಹಂಡ್ರೆಡ್ ಪರ್ಸೆಂಟ್ ಕ್ಲೀನಿಂಗಿಗೂ ಸಮಸ್ಯೆ. ಮತ್ತು ಅದಕ್ಕೆ ನಾವು ದನದ ಸಗಣಿಯನ್ನು ಒಂದು ಕೋಟಾಗಿ ಸ್ಪ್ರೇ ಮಾಡಬೇಕು, ಆಮೇಲೆ ಸುಣ್ಣ ಸ್ಪ್ರೇ ಮಾಡಬೇಕು. ಹಾಗೆಯೇ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಬ್ಯಾಕ್ಟೀರಿಯಾವನ್ನು ನಾವು ನಾಶ ಮಾಡಲಿಕ್ಕೂ ಸಾಧ್ಯ ಇಲ್ಲ. ಹಾಗೆಯೇ ಮತ್ತೊಂದು ಅಂತೇಳಿದರೆ ಮಡ್ ಫ್ಲೋರಲ್ಲಿ ಒಂದು ಚಿಕ್ಕವಾದಂಥ ಒಂದು ಕೀಟ ಥರ ಹುಳ ಥರ ಆಗ್ತದೆ. ಅದು ಎಷ್ಟೇ ಪ್ರಯತ್ನ ಪಟ್ಟರೂ ನಾವು ಅದನ್ನು ನಾಶ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದು ಮಣ್ಣಿನ ಒಳಗಡೆ ಗೂಡನ್ನು ಮಾಡಿಕೊಂಡು ಹೋಗಿ ಸೇರಿಕೊಂಡಿರ್ತದೆ. ಇಷ್ಟು ತುಂಬ ಸಮಸ್ಯೆ ಇರ್ತದೆ ಮಡ್ ಫ್ಲೋರಲ್ಲಿ. ಬಟ್ ಬಜೆಟ್ ಫ್ರೆಂಡ್ಲಿ ಅಂತ ಹೇಳ್ಬೋದು, ನಮಗೆ ಉಳಿತಾಯ ಮಾಡ್ಬೋದು. ಬಟ್ ನಮಗೆ ಮೇಂಟೆನೆನ್ಸ್ ತುಂಬ ಮಡ್ ಫ್ಲೋರ್ ಅನ್ನತಕ್ಕಂಥದ್ದು. ಹೇಗೆ ಅಂತ ಹೇಳಿದರೆ ನಾವು ಇಯರ್ಲಿ ಅದನ್ನು ರಿನೋವೇಷನ್ ಮಾಡ್ತಾನೇ ಇರಬೇಕು. ಅಲ್ಲಿ ಇಲ್ಲಿ ಹೊಂಡ ಬಿದ್ದಿರ್ತದೆ ಕೋಳಿಗಳ ಸಾಕಾಣಿಕೆಯಲ್ಲಿ ಮಾಡುವಾಗ. ಹಾಗಾಗಿ ಸಿಮೆಂಟ್ ಫ್ಲೋರ್ ಅಥವಾ ಟೈಲ್ಸ್ ಫ್ಲೋರ್ ಇವೆರಡು ಕೂಡ ಉತ್ತಮ. ಬಟ್ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಇವೆರಡು. ಆದರೆ ಮಡ್ ಫ್ಲೋರ್ ಮಾಡಿದರೆ ನಮಗೆ ಸ್ಟಾರ್ಟಿಂಗ್ ಇನ್ವೆಸ್ಟ್ಮೆಂಟು ಕಡಿಮೆ ಆಗ್ತದೆ ಅಂತ ಹೇಳಿದರೆ ಹೇಳ್ಬೋದು. ಬಟ್ ಮೇಂಟೆನೆನ್ಸ್ ಅಂದರೆ ರಿನೋವೇಷನ್ನು, ಅದರ ಖರ್ಚು ಇದೆಲ್ಲ ನೋಡ್ತಾ ಹೋದರೆ ತುಂಬ ಕಷ್ಟ. ಇನ್ನು ಸಿಮೆಂಟ್ ಫ್ಲೋರಲ್ಲಿ ನಾವು ಮರಿ ಬರುವ ಮುಂಚೆ ಆದರೆ ನಮಗೆ ತುಂಬ ಇನ್ವೆಸ್ಟ್ಮೆಂಟ್ ಇರೋದಿಲ್ಲ. ಒಂದು ಐದುನೂರು ರೂಪಾಯಿ ಸುಣ್ಣ ಸ್ಪ್ರೇಯಲ್ಲಿ ನಾವು ಅದನ್ನು ಕರೆಕ್ಟಾಗಿ ನೀರಿನಲ್ಲಿ ಕರಡಿಕೊಂಡು ಇಡೀ ಶೆ ಐದು ಸಾವಿರ ಕೋಳಿಗೆ ಒಂದು ಐದುನೂರು ರೂಪಾಯಿ ಖರ್ಚು ಬರ್ತದೆ ಈ ಸುಣ್ಣವನ್ನು ಸ್ಪ್ರೇ ಮಾಡಲಿಕ್ಕೆ. ಹಾಗೆ ಮಡ್ ಫ್ಲೋರಿಗೆ ಕಂಪೇರ್ ಮಾಡಿದರೆ ಸಿಮೆಂಟ್ ಫ್ಲೋರಲ್ಲಿ ನಮಗೆ ತುಂಬ ಕಡಿಮೆ ಖರ್ಚಲ್ಲಿ ನಾವು ಶೆಡ್ಡನ್ನು ರೆಡಿ ಮಾಡ್ಕೊಳ್ಬೋದು ಹೊಸ ಮರಿ ಬರುವಾಗ. ಇನ್ನು ಮಡ್ ಫ್ಲೋರಲ್ಲಿ ಆದರೆ ದನದ ಸಗಣಿ ಬೇಕಂತ ಹೇಳಿದರೆ ಅಲ್ಲಿ ಮನೆಯಲ್ಲೇ ಇದ್ದರೆ ನಮಗೆ ಜೀರೋ ಕಾಸ್ಟಲ್ಲಿ ಆಗ್ಬೋದು. ಬಟ್ ಲೇಬರ್ ಚಾರ್ಜ್ ಆಗ್ತದೆ. ಯಾಕೆಂತ ಹೇಳಿದರೆ ಈಗ ಐದು ಸಾವಿರ ಶೆಡ್ಡಿಗೆ ನಾವು ಸಗಣಿಯನ್ನು ಚೆನ್ನಾಗಿ ನೀರಿನಲ್ಲಿ ಕರಡಿ ಅದನ್ನು ನಾವು ಫುಲ್ಲು ಸ್ಪ್ರೆಡ್ ಮಾಡಬೇಕಂತ ಹೇಳಿದರೆ ಶೆಡ್ಡಿಗೆ ಒಂದು ಇಬ್ಬರಾದರೂ ಬೇಕು ಒಂದು ದಿನಕ್ಕೆ ಲೇಬರು. ಹಾಗೆಯೇ ಸುಣ್ಣವನ್ನು ಹಾಗೆ ಸುಣ್ಣ ಆದರೆ ನಮಗೆ ಮಡ್ ಫ್ಲೋರ್ ಆಗಿರೋದರಿಂದ ಒಂದು ಸಾವಿರಕ್ಕಿಂತಲೂ ಹೆಚ್ಚು ಸುಣ್ಣವನ್ನು ನಾವು ಶೆಡ್ಡಿಗೆ ಯೂಸ್ ಮಾಡಬೇಕಾಗ್ತದೆ. ಈ ಎಲ್ಲ ಕಾರಣದಿಂದಾಗಿ ನಮಗೆ ಪ್ರತಿ ಬ್ಯಾಚಲ್ಲೂ ನಮಗೆ ಮೇಂಟೆನೆನ್ಸ್ ಜಾಸ್ತಿ ಆಗ್ತಾ ಹೋಗ್ತದೆ. ಮೇಂಟೆನೆನ್ಸ್ ಖರ್ಚು ತುಂಬ ಬರ್ತದೆ ಈ ಮಡ್ ಫ್ಲೋರಲ್ಲಿ. ಇನ್ನು ಕೋಳಿಗಳ ಆದಾಯದ ವಿಚಾರದಲ್ಲಿ ಹೋಗೋದಾದರೆ ಮಡ್ ಫ್ಲೋರ್ ಅಥವಾ ಸಿಮೆಂಟ್ ಫ್ಲೋರ್, ಹೀಗೆ ಟೈಲ್ಸ್ ಫ್ಲೋರ್ ಎಲ್ಲದರಲ್ಲೂ ನಮಗೆ ಈಕ್ವಲ್ ಸಿಗ್ತದೆ. ಈಗ ಮಡ್ ಫ್ಲೋರ್ ಮಾಡಿರೋರಲ್ಲೂ ಸೇಮ್ ನಮಗೆ ರಿಸಲ್ಟ್ ಸಿಗ್ತದೆ. ಇನ್ನು ಸಿಮೆಂಟ್ ಫ್ಲೋರಲ್ಲಿ ಅದರಲ್ಲಿ ಏನು ವ್ಯತ್ಯಾಸ ಆಗೋದಿಲ್ಲ. ತುಂಬ ಮಡ್ ಫ್ಲೋರೇ ಒಳ್ಳೆಯದು ಅಂತ ಹೇಳಿದರೆ ನಮಗೆ ಸ್ಟಾರ್ಟಿಂಗ್ ಬಜೆಟ್ ಫ್ರೆಂಡ್ಲಿ ಅನ್ನತಕ್ಕಂಥ ವಿಷಯ ಬಿಟ್ಟರೆ ಮತ್ತೆ ಅದರಿಂದ ಏನು ತುಂಬ ಲಾಭ ಅಂತಕ್ಕಂಥದ್ದಿಲ್ಲ. ಲಾಭ ಅನ್ನೋದಕ್ಕಿಂತ ನಮಗೆ ಪ್ರತಿ ಬ್ಯಾಚಲ್ಲಿ ಕೆಲಸದ ಹೊರೆ ಕೂಡ ಜಾಸ್ತಿ ಅಂತ ಹೇಳ್ಬೋದು. ಹಾಗೆ ಇನ್ನು ನಾವು ಅದಕ್ಕೆ ಬೆಡ್ಡಿಗೆ ಹಾಕುವಂಥ ಭತ್ತದ ಹೊಟ್ಟು ಕೂಡ ನಮ್ಮ ಸಿಮೆಂಟ್ ಫ್ಲೋರ್ಗಿಂತ ಮಡ್ ಫ್ಲೋರಿಗೆ ಜಾಸ್ತಿ ಬೇಕಾಗ್ತದೆ. ಇಷ್ಟೇ ತುಂಬ ಸಮಸ್ಯೆ ಇರ್ತದೆ. ಇನ್ನು ಸ್ಟಾರ್ಟಿಂಗ್ ಈ ಕೋಳಿ ಸಾಕಾಣಿಕೆ ಮಾಡುವವರು ಇನ್ವೆಸ್ಟ್ಮೆಂಟ್ ಇಲ್ಲ ಅಂತೇಳಿದರೆ ತುಂಬ ಲೋನೆಲ್ಲ ಮಾಡಿ ಇನ್ವೆಸ್ಟ್ ಮಾಡಿ ಕೋಳಿ ಸಾಕಾಣಿಕೆ ಮಾಡುವವರಿದ್ದರೆ ಸ್ಟಾರ್ಟಿಂಗಾಗಿ ನಾವು ಈ ಮಡ್ ಫ್ಲೋರ್ ಥ್ರೂನೇ ನಾವು ಕೋಳಿ ಸಾಕಾಣಿಕೆಯನ್ನು ಪ್ರಾರಂಭಿಸ್ಬೋದು. ನೆಕ್ಸ್ಟ್ ನಂತರದ ಹಂತದಲ್ಲಿ ನಾವು ಇದನ್ನು ಅಪ್ಗ್ರೇಡ್ ಮಾಡ್ತಾ ಹೋಗ್ಬೋದು. ಏಕೆಂದರೆ ನಮಗೆ ಇಲ್ಲಿ ಬ್ಯಾಚಿಂದ ನಮಗೆ ಆದಾಯ ಸಿಗ್ತಾ ಹೋದ ಹಾಗೆ ಒಂದು ವರ್ಷ ಅಥವಾ ಎರಡು ವರ್ಷ ಬಿಟ್ಟು ನಾವು ಇದನ್ನು ಮಡ್ ಫ್ಲೋರನ್ನು ನಾವು ಸಿಮೆಂಟ್ ಫ್ಲೋರಿಗೆ ನಾವು ಕನ್ವರ್ಟ್ ಮಾಡ್ಕೊಳ್ಬೋದು. ಆ ರೀತಿಯೂ ನಾವು ಕೋಳಿ ಸಾಕಾಣಿಕೆಯನ್ನು ಪ್ರಾರಂಭ ಮಾಡ್ಬೋದು. ಹಾಗೆ ಒಂದು ಐದು ಸಾವಿರ ಕೋಳಿ ಸಾಕಣೆ ಮಾಡಲಿಕ್ಕೆ ಈ ಸಿಮೆಂಟ್ ಫ್ಲೋರನ್ನು ನಿರ್ಮಿಸ್ಕೊಳ್ಬೇಕಂದ್ರೆ ಎಷ್ಟು ಖರ್ಚಾಗ್ತದೆ, ಇದರ ಬಗ್ಗೆ ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ಡೀಟೇಲಾಗಿ ತಿಳಿಸ್ಕೊಡ್ತೇನೆ. ಇದಿಷ್ಟು ನನ್ನ ಇವತ್ತಿನ ವ್ಲಾಗ್. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನನಗೆ ತಿಳಿಸಿ ಅಂತ ಹೇಳ್ತಾ ಇನ್ನೊಂದು ಹೊಸ ವ್ಲಾಗ್ನೊಂದಿಗೆ ನಾಳೆ ಸಿಗುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.